ಓಕೆ, ಹೇಳೇ ನಿಮ್ಗೆ ಏನಾಗ್ತಾ ಇದೆ ಇದರಲ್ಲಿ ಅಂತೇಳಿ. ಎಲ್ಲ ಕಾಲೇಜುಗಳಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕ ಬಂಧುಗಳೇ ಹಾಗೂ ನನ್ನ ಅಧಿಕಾರಿ ವರ್ಗದವರು, ಇವತ್ತು ನಾನು ಬಂದ ಮೇಲೆ ನೀವು ಕೊಡ್ತಕ್ಕಂಥದ್ದು ಇದು ಮೂರನೇ ಮೆಮೊರಂಡಮ್, ಅದರಲ್ಲಿ ಏನು ಡೌಟೇ ಇಲ್ಲ. ಆದರೆ ನಾವು ಮೊನ್ನೆ ಸಿಂಡಿಕೇಟ್ನಲ್ಲಿನೂ ಕೂಡ ಮಾರ್ಚಿನಲ್ಲಿ ಒಂದು ಸಮಿತಿಯನ್ನು ಮಾಡೋಣ, ಮಾರ್ಚಿನಲ್ಲಿ ಸಮಿತಿಯನ್ನು ಮಾಡಿ ಇವತ್ತು ಒಂದು ಗೆಸ್ಟ್ ಫ್ಯಾಕಲ್ಟಿ ಕೊಡ್ತಕ್ಕಂಥ ಒಂದು ಸ್ಯಾಲ್ರಿ ಇರ್ಬೋದು, ಎರಡನೆಯದ್ದು ಪರೀಕ್ಷಾ ಕಾರ್ಯದಲ್ಲಿ ನಿರತರಾದಂಥ ಎಲ್ಲ, ಅಂದರೆ ಇವತ್ತು ಒಂದು ಲ್ಯಾಬ್ ವರ್ಕ್ ಇರ್ಬೋದು ಅಥವಾ ಒಂದು ವ್ಯಾಲ್ಯೂಯೇಷನ್ ಇರ್ಬೋದು, ಎಲ್ಲ ಕೆಲಸ ಕಾರ್ಯಗಳಲ್ಲಿ ಏನು ನಮ್ಮ ಶಿಕ್ಷಕರು ಭಾಗಿಯಾಗ್ತಾ ಇದ್ದಾರೆ ಅವುಗಳನ್ನೆಲ್ಲವನ್ನೂ ಪರಿಷ್ಕರಣೆ ಮಾಡಬೇಕಂತೇಳಿ ನಾವು ಕಳೆದ ಸಿಂಡಿಕೇಟ್ನಲ್ಲಿ ನಿರ್ಧಾರವನ್ನು ಮಾಡಿದೇನೆ. ಮಾರ್ಚ್ನಲ್ಲಿ ಒಂದು ಸಮಿತಿಯನ್ನು ಕೂಡ ಮಾಡ್ತಾ ಇದ್ದಾನೆ. ಇದು ಒಂದೇ ನಮ್ಮ ವಿಶ್ವವಿದ್ಯಾನಿಲಯದ ವತಿಯಿಂದ ನೀವು ಹೇಳಿದ. ಆದರೆ ಇಲ್ಲಿ ನಮ್ಮನ್ನು ಕೈ ಕಟ್ಟಿ ಹಾಕಿದ್ದು ಏನಂತಂತಂದರೆ ಸರ್ಕಾರದ ಸರ್ಕಾರದವರು ನಮ್ಮ ಕಳೆದ ಕೌನ್ಸಿಲ್ ಮೀಟಿಂಗ್ನಲ್ಲಿ ಒಂದು ಫೀ ಸ್ಟ್ರಕ್ಚರ್ನಿಂದ ಹಿಡ್ಕೊಂಡು ಇವತ್ತು ಪರೀಕ್ಷೆ ಕಾರ್ಯದಲ್ಲಿ ನಿರತರಾಗತಕ್ಕಂಥ ಪ್ರತಿಯೊಬ್ಬ ಶಿಕ್ಷಕನಿಗೂ ಕೂಡ ಏನೇನು ದಿನಭತ್ಯೆಯನ್ನು ಕೊಡಬೇಕು, ಟ್ರಾವೆಲಿಂಗ್ ಅಲೌನ್ಸನ್ಸ್ ಕೊಡಬೇಕು, ಅಥವಾ ಈಗ ಅಬ್ಸರ್ವರ್ ಹೋದಾಗ ಏನೇನು ಕೊಡಬೇಕು ಅನ್ನೋದನ್ನು ಎಲ್ಲ ನಾವು ರಾಜ್ಯ ಮಟ್ಟದಲ್ಲಿ ಒಂದೇ ಮಾಡಿಕೊಡ್ತೀವಿ ಅಂತ ಹೇಳಿದ್ದು ನಮ್ಮ ಕೌನ್ಸಿಲ್. ಅದರಲ್ಲಿ ನಮ್ಮ ಮಿನಿಸ್ಟ್ರು ಕೂಡ ಕೌನ್ಸಿಲ್ನಲ್ಲಿ ಇದ್ದರು, ಕಮಿಷನರು ಕೂಡ ಇದ್ದರು. ಹೀಗಾಗಿ ಏನಾಯಿತು ನಮಗೆ, ನಾವು ಎಲ್ಲಿವರೆಗೂ ನಿಮಗೆ ಮಾಡಿಕೊಡೋದಿಲ್ಲೋ ಅಲ್ಲಿವರೆಗೂ ನೀವು ಯಾವುದು ಪರಿಷ್ಕರಣೆ ಮಾಡಲಿಕ್ಕೆ ಹೋಗಬೇಡಿ ಅಂತೇಳಿ ಅವರು ಹೇಳಿದ್ದು ಇದನ್ನು ಕೂಡ ಇದೆ. ಇವತ್ತು ನಿನ್ನೆನೂ ಕೂಡ, ಯಾಕಂದ್ರೆ ನಿನ್ನೆ ನಮ್ಮ ರಿಜಿಸ್ಟ್ರಿ ವ್ಯಾಲ್ಯೂಯೇಷನ್ನು ನಾನು ಬೆಂಗಳೂರಿನಲ್ಲಿ ಇದ್ದಾಗ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಸರ್ ಕನ್ನಡದವರು ಮತ್ತು ಇಂಗ್ಲೀಷ್ನವರು ಹಿಂಗೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಆಗನೇ ನಾನು ತಕ್ಷಣ ನಮ್ಮ ಪ್ರೊಫೆಸರ್ ನಿರಂಜನ್ ಅವ್ರ ಹತ್ರ ಹೋಗಿ ಭೇಟಿಯಾಗಿ ಈ ರೀತಿ ಆಗ್ತಾ ಇದೆ, ನೀವು ಸಮಿತಿಯನ್ನು ಮಾಡ್ತೀನಿ ಅಂತೇಳಿ ಇನ್ನೂ ಮುಂದೆ ಹಾಕೋತ ಹೋದ್ರಂತಂದರೆ ಇದು ಯಾವುದೇ ರೀತಿಯಲ್ಲಿ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ನಮಗೆ ಅವ್ರ ಕಡೆಯಿಂದ ಕೆಲಸ ತೆಗೆದುಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ನೀವು ಏನಾದ್ರೂ ಫಾಸ್ಟಾಗಿ ಮಾಡಬೇಕು, ನೀವು ಮಾಡೋದಿದ್ದರೆ ಮಾಡಿ, ನಾವು ಮಾರ್ಚಿನವರೆಗೆ ವೇಟ್ ಮಾಡ್ತೀವಿ ಅಂತ ಹೇಳಿದೆವು. ಸೊ ಹೀಗಾಗಿ ಮಾರ್ಚ್ ಅಂದ್ರೂ ಕೂಡ ಮುಂದಿನ ತಿಂಗಳನ್ನ ಮಾರ್ಚ್ ಪುನಃ ಮತ್ತೆ ನಾನು ಕೂಡ ಇದೇ ತಿಂಗಳಲ್ಲಿ ನಮ್ಮ ಕಾನ್ವೊಕೇಶನ್ಗೆ ಸಂಬಂಧಿಸಿದ ಹಾಗೆ ನಮ್ಮ ಮಿನಿಸ್ಟರ್ನ ಭೇಟಿ ಆಗೋದಿದೆ. ಮಿನಿಸ್ಟರ್ನ ಭೇಟಿಯಾಗಿಬಿಟ್ಟು ನೀವು ಕಾಮನ್ ಆಗಿ ಮಾಡಿಕೊಡೋದಾದರೆ will wait, otherwise ನಾವು ಮಾರ್ಚಿನಲ್ಲಿ ನಮ್ಮ ದಾವಣಗೆರೆ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿನ ಒಂದು ಸಿಂಡಿಕೇಟು ಮತ್ತು ಡೀನರ ಒಂದು ಸಮಿತಿಯನ್ನು ನಾವು ನೇಮಿಸಿ ಇವತ್ತೇನು ಇವತ್ತು ಎಕ್ಸಾಮ್ ಪರೀಕ್ಷೆಗೆ ಸಂಬಂಧಿಸಿದಿರ್ಬೋದು, ಇದು ಒಂದೇ ಅಲ್ಲ, ಇವತ್ತು ಥಿಯರಿ ಎಕ್ಸಾಮ್ ಮಾಡಬೇಕಾದ್ರೂ ಸಮಸ್ಯೆ ಇದ್ದಾವು, ಇವತ್ತು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಮಾಡಬೇಕಾದ್ರೂ ಕೂಡ ಸಮಸ್ಯೆ ಇದ್ದಾವು, ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸ್ನಲ್ಲೂ ಕೂಡ ಕೆಲವೊಂದಿಷ್ಟು ಸಮಸ್ಯೆ ಇದ್ದಾವು, ಇವತ್ತು ಈವನ್ ರ್ಯಾಂಕಿಂಗಲ್ಲಿ ಅಂದರೆ ಯಾವ ರೀತಿಯಾದಂಥ ಒಂದು ಸಮಸ್ಯೆಗಳು ಇವತ್ತು ಶಿಕ್ಷಕರಿಗೆ ನೋಡಿ, ಇವತ್ತು ಯು ಸಿ ಎಮ್ ಎಸ್ನಲ್ಲಿ ನಿಮಗೆ ಇಂಟರ್ನಲ್ ಅಸೆಸ್ಮೆಂಟ್ ಮಾರ್ಕ್ಸನ್ನು ಕೂಡ ಅಪ್ಲೋಡ್ ಮಾಡೋದ್ರಲ್ಲಿ ತುಂಬ ಸಮಸ್ಯೆ ಆಗ್ತಾಯಿದೆ. ಆ ಸಮಸ್ಯೆಯನ್ನು ಕೂಡ ನಾವು ಈಗಾಗಲೇ ಮಿನಿಸ್ಟರು ಮತ್ತು ನಮ್ಮ ಪ್ರಿನ್ಸಿಪಾಲ್ ಸೆಕ್ರೆಟರಿ ನಜರಿಗೆ ತಂದಿದ್ದೇವೆ. ಹೀಗಾಗಿ ನೀವು ಇದು ಒಂದು ಪರೀಕ್ಷೆ ಏನದಲ್ಲ, ಈಗ ಹಳೇದು ಏನಿದೆ ಅದರಲ್ಲಿ ಮಾಡಿ, ನಾವು ಮುಂದಿನ ತಿಂಗಳಲ್ಲಿ ಅಂದರೆ ಮಾರ್ಚಿನಲ್ಲಿ ಆ ಸರ್ಕಾರ ಮಾಡಲಿ ಬಿಡಲಿ, ನಮ್ಮ ದಾವಣಗೆರೆ ವಿಶ್ವವಿದ್ಯಾನಿಲಯದಲ್ಲಿ ನಾವು ಸಮಿತಿಯನ್ನು ಮಾಡಿ ನಿಮ್ಮ ಶಿಕ್ಷಕರ ಸಂಘದವರನ್ನು ಕೂಡ ಒಂದು ದಿವಸ ಅದಕ್ಕೆ ಕರೆಸಿಬಿಟ್ಟು ನಾವು ಏನು ಮಾಡಿದ್ದೇವೆ, ಇನ್ನೂ ಏನು ಬದಲಾವಣೆ ಮಾಡಬೇಕು ಅನ್ನೋದನ್ನು ನಾವು ಆ ಒಂದು ಸಮಿತಿಯಲ್ಲಿ ನಿರ್ಧಾರ ಮಾಡಿ ಈ ಮುಂದಿನ ಸೆಮಿಸ್ಟರ್ನಿಂದ ಇದನ್ನು ಹೊಸದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ, ನೀವು ಮಾಡಿ. ಸರಿನಾ?
ಕಮಿಟಿ ಒಳಗೆ ಯು ಜಿ
ಏನು ಹೇಳಿ, ಪಿ ಜಿ ಸಂಘದ ಅಧ್ಯಕ್ಷರನ್ನ ಕರಿತೀವಿ, ಸೆಕ್ರೆಟರಿ ಕರಿತೀವಿ ಅಂತ ಹೇಳಿ.
ಕರೀತಾರೆ.
ಆಮೇಲೆ ಆಲ್ರೆಡಿ ಸಮಿತಿ ಮಾಡಿದೀನಿ ಅಂತೇಳಿ ಮೊನ್ನೆ ಹೇಳಿದ್ರು, ಈಗಿನ್ನು ಮಾರ್ಚಲ್ಲಿ ಮಾಡ್ತೀನಿ ಅಂತ ಹೇಳ್ತಿದ್ದೀರಿ ಸರ್.
ಇಲ್ಲ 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 ಇಲ್ಲ, ಮಾಡ್ತೀನಿ. ಅದು ಪರಿಶೀ
ಆದರೆ ಎರಡು ಥರ ಎರಡು ದ್ವಂದ್ವ.
ಈಗ ಆಯ್ತು, ಒಂದ್ ನಿಮಿಷ, ಅದು ಬೇರೆ.
ಸಿಂಡಿಕೇಟ್ನಲ್ಲಿ ನಾವು ಮಾಡ್ಬೇಕಂತ ಮಾಡಿದ್ದೇವೆ, ಈ ಸದ್ಯ ಮಾಡ್ತೀವಿ.
ಈಗ ಸರ್ ನಾವ್ ಹೇಳೋದೇನಂದ್ರೆ ಸಮಿತಿ ಬೇಡ, ಸಿಂಡಿಕೇಟ್ ಅಲ್ಲಿ ಪಾಸ್ ಮಾಡು. ಸಮಿತಿ ಆದ್ರೆ ಮತ್ತೆ ಅದು ವರದಿ ಕೊಡೋದು ಇನ್ನೊಂದು ವರ್ಷ ಆದ್ರೆ ಇಲ್ಲ ಆಗುತ್ತೆ ಅದು.
ಇಲ್ಲ, ಮಾಡಲ್ಲ, ಆ ರೀತಿ ಮಾಡಲ್ಲ.
ಬೇಡ ಬೇಡ, ಸಿಂಡಿಕೇಟ್ ಅಲ್ಲೇ ತೀರ್ಮಾನ ಸಿಂಡಿಕೇಟ್.
ಸರಿ ಸರಿ ಸರಿ, ನೆಕ್ಸ್ಟ್.
ಈಗ ಆಯ್ತು,
ಈ ಸೆಮಿಸ್ಟರ್ದು ಹಂಗಂದ್ರೆ ಈಗ ಮೂರು ಸಲ ಕೇಳೋದಕ್ಕೆ ಏನು ಇದಿರಲ್ಲ ಹಂಗಂದ್ರೆ.
ಈ ಸೆಮಿಸ್ಟರ್ ಅಲ್ಲೇ ಏನಾದ್ರು
ಸ್ಪೆಷಲ್ ಅಲ್ಲಿ ಮಾಡಿ.
ಮಾಡೋಕ್ಕಾಗಲ್ಲ ನೋಡಿ. ಏನಾದ್ರೂ ಕೂಡ ನಾವು ಮುಂದೆ ಮಾಡ್ಬೋದು, ಇನ್ನ ಹಿಂದೆ ಒಯ್ಯಕ್ಕೆ ಬರಲ್ಲ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಾರ್ಚಿನಲ್ಲಿ ಸಮಿತಿ ಆಗಲಿ ಬಿಡಲಿ, ಈಗ ನಾವು ರಿಜಿಸ್ಟ್ರು ರಿಜಿಸ್ಟ್ರ್ ವ್ಯಾಲ್ಯೂಯೇಷನ್ನು ಕೆಲವು ಸಿಂಡಿಕೇಟ್ ಮೆಂಬರ್ಗಳು ಕೂಡಿ ಮಾರ್ಚಿನಲ್ಲಿ ಒಂದು ನಿರ್ಧಾರ ಮಾಡ್ತೀವಿ. ನೆಕ್ಸ್ಟ್ ಸೆಮಿಸ್ಟರ್ಗೆ ಅದು ಇಂಪ್ಲಿಮೆಂಟ್ ಮಾಡ್ತೀವಿ, ಸರಿನಾ?
ಸರ್, ಲಾಸ್ಟ್ ಟೈಮು ಕೂಡ ಹಂಗೆ ಹೇಳಿದ್ರು. ಲಾಸ್ಟ್ ಟೈಮ್ ಕೂಡ ಬಂದ ತಕ್ಷಣ
ಆಯ್ತು ಈಗ
ಈಗ
ಮಾಡ್ತೀನಿ ಅಂತ ಹೇಳಿದ್ರು, ಈಗಲೂ
ಈಗ ಈಗ
ಎಲ್ಲ ಹಳೆ, ಅದಕ್ಕೆ ನಾವು ರಾಗ ಹೇಳ್ಕೊತ ಹೋದ್ರೆ ಏನು ಗೊತ್ತಾ, ಅದಕ್ಕೆ ಎಂಡ್ ಅನ್ನೋದು ಇರೋದಿಲ್ಲ.
ಹಂಗೆ ಹೇಳ್ತಿದ್ದಾರೆ. ಬರೀ ಅವೇ ಆಗ್ತಿದಾವೆ ಸರ್.
ಸರ್, ಒಂದು
ಹಾಂ, ಕಂಟಿನ್ಯೂ ಮೂರು ಮೂರು ಸಲ ಕಂಟಿನ್ಯೂ ಆಗ್ತಿದಾವೆ
ಈಗ ಸರ್
ಈಗ ಸರ್ ಹೇಳ್ತಿರೋದು ಮಾರ್ಚಿಗೆ ಸಮಿತಿ ಮಾಡ್ತೀವೋ ಮಾಡಲ್ವೋ ಗೊತ್ತಿಲ್ಲ,
ಅವು.
ಹ್ಮ್
ಸಿಂಡಿಕೇಟಲ್ಲಿ ಪಾಸ್ ಮಾಡ್ತೀವಿ ಅನ್ನೋ ಮಾತು ಕೊಟ್ಟಿದ್ದಾರೆ.
ಆಯ್ತು ಅಷ್ಟೇ.
ಒಂದು ಕೇಳಿ, ಯಾಕಂದ್ರೆ ಒಂದು ಮಾತಿಗೆ ಬೆಲೆ ಕೊಡ್ಬೇಕು ಅವ್ರಿಗೆ. ಒಂದು ವೇಳೆ ಈ ಸಮಿತಿ ಅಥವಾ ಈ ಸಿಂಡಿಕೇಟ್ ಮೆಂಬರಲ್ಲಿ ಮುಂದಿನ ಸೆಮ್ಮಿಗೆ ನಮಗೆ ರೆಮ್ಯುನೇಷನ್ ಜಾಸ್ತಿ ಆಗಲಿಲ್ಲ ಅಂದ್ರೆ ನಾವು ಮೌಲ್ಯಮಾಪನ ಮಾಡಲ್ಲ ಸರ್.
ಹ್ಮ್ ಈಗಲೇ ರೈಟ್,
ಸರಿ, ಒಪ್ಕೊಂಡೆ ನಾನು. ಆಯ್ತು ಆಯ್ತು, ಹ್ಞೂ ಆಯ್ತು ಆಯ್ತು ಆಯ್ತು.
ಕೊಡೋಣ, ಒಂದು ಒಂದು ಮಾತು ಬೆಲೆ ಕೊಡೋಣ, ಸಾಕು, ಏನು ಮಾತಾಡಬೇಡಿ ಸರ್. ಅವ್ರು ಹೇಳ್ಬಿಟ್ಟಿದ್ದಾರೆ ಒಂದೇ ತಿಂಗಳು ಗುರುಸ್ವಾಮಿ, ಯಾಕಂದ್ರೆ ಇದು ಇದು ಮುಂದಿನ ದಿನಗಳಲ್ಲಿ ಅವ್ರು ಇದುವರೆಗೆ
ಎಲ್ಲದು ಎಲ್ಲದು ಆಯ್ತು,
ನೋಡಿ, ಆದಷ್ಟು ಪಾಸಿಟಿವ್ ಆಗಿ ವಿಚಾರ ಮಾಡೋಣ.
ಹೇಳಿರ್ಲಿಲ್ಲ, ಇದುವರೆಗೂ ಮಾತಾಡಿರ್ಲಿಲ್ಲ ಮಾತಾಡಿರ್ಲಿಲ್ಲ ಮಾತಾಡಿದ್ದಾರೆ.
ಯಾಕೆ ಗೊತ್ತಾ, ಇವತ್ತು ನೀವು ಏನು ಮಾಡ್ತಾ ಇದ್ದೀರಿ, ನಿಮ್ಮ ನಿಮ್ಮ ಮಕ್ಕಳ ಕೆಲಸ ಅದು.
ಮುಂದಿನ ಸೆಮ್ಮಿಗೆ ಇದೆ ಅವ್ರ ಬಾಯಲ್ಲಿ ಬರ್ದಿದೆ.
ಹೌದು,
ಆಯ್ತು ಸ್ನೇಹಿತರೆ, ನಿಮ್ಮ ಮಕ್ಕಳ ಸಲುವಾಗಿ ನೀವು ಕೆಲವೊಂದಿಷ್ಟು ತ್ಯಾಗ ಮಾಡಬೇಕಾಗತ್ತೆ, ಯೂನಿವರ್ಸಿಟಿನೂ ಕೂಡ ತ್ಯಾಗ ಮಾಡಬೇಕಾಗತ್ತೆ. ಎರಡನ್ನೂ ಒಂದು ಅಮಿಕೇಬಲ್ ಸೆಟಲ್ಮೆಂಟ್ ಮಾಡ್ಕೊಂಡು ಮುಂದಿನ ಸೆಮಿಸ್ಟರ್ ಮಾಡೋಣ. ಓಕೆ, ಹೋಗಿ ಎವಾಲ್ಯೂಯೇಷನ್ ಮಾಡಿ.
ಆಯ್ತು. ಈಗ ಮಾನ್ಯ ಕುಲಪತಿಗಳು ನಮ್ಮ ಮನವಿಗೆ ಸ್ಪಂದಿಸಿ, ಈಗಾಗಲೇ ಎರಡು ಬಾರಿ ಹೇಳ್ದಂತ ಮಾತು ಬೇರೆ, ಈಗ ಹೇಳ್ತಾ ಇರೋದು ಬೇರೆ. ಎರಡು ಬಾರಿ ಬರೀ ಹೈಯರ್ ಎಜುಕೇಶನ್ ಮೇಲೆ ಹೇಳ್ತಾ ಇದ್ರು, ಸರ್ಕಾರದ ಮೇಲೆ ಹೇಳೋರು. ಈಗ ಸರ್ಕಾರ ಮಾಡ್ಲಿ ಬಿಡ್ಲಿ, ನಾವು ಸಿಂಡಿಕೇಟ್ ಅಲ್ಲಿ ಇಟ್ಟು ಪಾಸ್ ಮಾಡ್ತೀವಿ ಅನ್ನುವ ಭರವಸೆ ಮತ್ತು ಮಾಡೇ ಮಾಡ್ತೀವಿ ಅಂತಾನೆ ಹೇಳ್ತಾರೆ, ತೀರ್ಮಾನ ಅಂತಾನೆ ತಿಳ್ಕೊಂಡು. ವಿ ಸಿ ಅವ್ರು ಮನಸ್ಸು ಮಾಡಿದ್ರೆ ಈ ಈ ಸರಿನೇ ಆಗ್ಬೋದು, ಅದೇನ್ ದೊಡ್ಡ ವಿಷಯ ಅಲ್ಲ. ಆದ್ರೆ ಬೇರೆ ಬೇರೆ ಫೈನಾನ್ಸಿಯಲ್ ಅಲ್ಲ, ಅದೇನ್ ದೊಡ್ಡ ವಿಷಯ ಅಲ್ಲ, ದೊಡ್ಡ ವಿಷಯ ಅಲ್ಲ.
ಇಲ್ಲ,
ಆಯ್ತು, ಈಗ ಸಿಂಡಿಕೇಟ್ ಅಲ್ಲಿ ಇಟ್ಟು ಮಾತಾಡ್ತಾರೆ.
ಆಡಿಟ್ ಅಬ್ಜೆಕ್ಷನ್
ಅದಾದ್ಮೇಲೆ ಆಡಿಟ್ಟು ಅವೆಲ್ಲ ಇದ್ದೇ ಇರ್ತಾವೆ, ಅವಕ್ಕೂ ಕೆಲವು ಕಾನೂನು ರಿಸ್ಟ್ರಿಕ್ಷನ್ಸ್ ಎಲ್ಲ ಇರ್ತವೆ, ಅದ್ರ ಪ್ರಕಾರ ಸರ್ ಮಾಡ್ತಾರೆ ಅನ್ನುವ ನಾವು ಭರವಸೆ ಇಟ್ಕೊಳ್ಳೋಣ.
ಮಾಡಿ. ಮತ್ತು ಆಮೇಲೆ ಇನ್ನೊಂದು ಏನು ಗೊತ್ತಾ, ಇಪ್ಪತ್ತಿದ್ದದ್ದನ್ನು ಕೂಡ ಹದಿನಾರು ಪೇಪರ್ ಮಾಡಿದ್ದೇವೆ ಮೊನ್ನೆ ಸಿಂಡಿಕೇಟ್ನಲ್ಲಿ, ಅದು ಒಂದು ಮಾಡಿದ್ದೇವೆ.
ಆಮೇಲೆ
ಮುಂದಿನ ಸಿಂಡಿಕೇಟ್
ಸರ್, ನಾವು ಮುಂಚೆ ಇದ್ದಿದ್ದು ಹದಿನಾರು ಮಾಡಿದ್ರಿ.
ಸಂಡೇ ಸಂಡೇ
College extension.
Yashwant sir, D A D ಎದು ಡಿ ಎದೆಲ್ಲ ಅಪ್ಲೈ ಆಗ್ಬೇಕು.
ಡಿ ಎ ಹಾಕ್ಬೇಕು ಸಮಸ್ಯೆ ಇರೋದು.
ಅದೇ
ಕೇಳಿ ಕೇಳಿ,
ಆಯ್ತು ಬಿಡಿ.
ಒಂದಿನದ್ದು ಎಷ್ಟದು?
ಎರಡು ಎರಡು ಮಾಡ್ತೀವಿ, ಎರಡು
ಡಿ ಎದು ಮಾಡ್ತಾರೆ,
ಡಿ ಎದು ಪೇಪರ್ ವ್ಯಾಲ್ಯೂಯೇಷನ್ ಎಲ್ಲಾನು ಕೂಡ
ಅಲ್ಲಣ್ಣ, ಒಂದು ದಿನ ಎಂಟು ದಿನದ್ದು.
ಪೇಪರ್ದು ಡಿ ಎದು ಎಲ್ಲ ಮಾಡ್ತಾರೆ.
ಸಮಿತಿ
ಅಬ್ಸರ್ವರ್ಗೆ ಮತ್ತೆ ಬೇರೆ ಅದನ್ನೇ ಹೇಳಿದ್ ಮತ್ತೆ.
ಎಂಟು ದಿನಕ್ಕೆ ಪ್ಲಸ್ ಒನ್ ಇತ್ತಲ್ಲ, ಎರಡ್ ಸಲ ಇತ್ತು.
ಎಲ್ಲ ಎ ಟು ಜೆಡ್ ಅಂತ ಹೇಳಿದ್ರಲ್ವಾ, ಪರೀಕ್ಷೆಗೆ ಸಂಬಂಧಿಸಿದಂಗೆ ಎಲ್ಲವನ್ನು ಕೂಡ ರಿವ್ಯೂ ಮಾಡಿ ಫೈನಲ್ ಮಾಡ್ತೀವಿ. ಓಕೆ, ಹೋಗ್ಬನ್ನಿ ಹೋಗ್ಬನ್ನಿ.
ಸರ್ ಸರ್ ಬಹಳ ಸಂತೋಷ ಸರ್.
ಇನ್ನೊಂದು ಸರ್, ಒಂದು ಸರ್ ತಡಿ.
ಒಂದು ನಿಮಿಷ ಅಣ್ಣ.
ಈಗ ಎಲ್ಲ ಮೌಲ್ಯಮಾಪಕರು ಮೌಲ್ಯಮಾಪನದಲ್ಲಿದ್ದೀವಿ. ಹದಿನೇಳಕ್ಕೆ ಕಾಲೇಜ್ ಪ್ರಾರಂಭ ಆಗ್ತಾ ಇದೆ. ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನಗಳಲ್ಲಿ ತೊಂದರೆ ಆಗುತ್ತೆ.
ಅದನ್ನು ಅದನ್ನು ಪರಿಶೀಲನೆ ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀವಿ ಅದನ್ನು ಮಾಡ್ತಾ ಎಲ್ಲದನ್ನೂ ಪರಿಶೀಲನೆ ಮಾಡ್ತೀವಿ.
ಹ್ಞೂ ಸರ್, ಹ್ಞೂ, ಅದು ಆದ್ರೆ ನಿಮ್ಮಿಂದ ಒಳ್ಳೇದಾಗುತ್ತೆ.
ಓಕೆ, ಹೋಗ್ಬನ್ನಿ.
ಸರ್, ಆಮೇಲೆ ವಿದ್ಯಾರ್ಥಿಗಳ ಫೀಸ್ ಬಹಳ ಜಾಸ್ತಿ ಆಗ್ತಿದೆ ಸರ್. ಆಮೇಲೆ ಲಾಸ್ಟಿಗೆ.
Thank you ಎಲ್ಲರ ಪರವಾಗಿ.